ಹಾಗೂ ನಮ್ಮ ವಂದನ್ ವಿಕಾಸ್ ಕೇಂದ್ರದ ಅಧ್ಯಕ್ಷರೇ ಹಾಗೂ ಒಕ್ಕೂಟದ ಅಧ್ಯಕ್ಷರೇ, ನಮಗೆ ಬಾಗೇವಾಡಿ ಅಂದ ತಕ್ಷಣನೇ ನೆನಪಿಗೆ ಬರೋದು ಇದು ಬಳ್ಳಾರಿ ಜಿಲ್ಲೆಯಲ್ಲೇ ಮೊದಲು ಪ್ರಾರಂಭವಾದಂಥ ಒಕ್ಕೂಟ. ಇದು ಮೊದಲು ಫಸ್ಟ್ ಟೈಮ್ ಬಳ್ಳಾರಿನಲ್ಲಿ ನಾವು ಒಕ್ಕೂಟ ಪ್ರಾರಂಭ ಮಾಡಿದ್ದು ಬಾಗೇವಾಡಿನಲ್ಲಿ. ಸೊ ಇವತ್ತುವರೆಗೂ ಒಂದು ಸುಸಜ್ಜಿತವಾಗಿ ನಿರ್ವಹಣೆ ಮಾಡಿಕೊಂಡು, CAF ಸಾಲ ಕೊಟ್ಟು ಅದನ್ನು ಮರುಪಾವತಿ ಮಾಡ್ಕೊಂಡು ಯಾವುದೇ ರೀತಿ ತೊಂದರೆ ಇಲ್ದಂಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ CRP ಇರ್ಬೋದು, ನಮ್ಮ ಒಕ್ಕೂಟದ ಪದಾಧಿಕಾರಿಗಳಿರ್ಬೋದು. ಮತ್ತೊಂದು ಅವಕಾಶ ನಮ್ಮ ಬಾಗೇವಾಡಿಗೆ ವಂದನ್ ವಿಕಾಸ್ ಕೇಂದ್ರ ಬಂತು. ಸೊ ವಂದನ್ ವಿಕಾಸ್ ಕೇಂದ್ರ ಅಂದ್ರೆ ಏನು ಅಂದ್ರೆ, 60% ಪರಿಶಿಷ್ಟ ಜಾತಿ ಮಹಿಳೆಯರನ್ನ ಸೇರಿಸಿ, ಇನ್ನು 40% ಇತರೆ ಜಾತಿ ಮಹಿಳೆಯರನ್ನ ಸೇರಿಸಿ, 100%ರಷ್ಟು ಅಂದ್ರೆ 300 ಜನರಿಗೆ ಸೇರಿಸಿ ಒಂದು ವಂದನ್ ವಿಕಾಸ್ ಕೇಂದ್ರ ಅಂತೇಳಿ ಪ್ರಾರಂಭ ಮಾಡಿದ್ವಿ. ಇದು ಪ್ರಾರಂಭ ಮಾಡಿ ಈಗ ಆಲ್ರೆಡಿ 4 ವರ್ಷ ಆಗಿದೆ. ಆದ್ರೆ ಅದಕ್ಕೆ ಯಾವುದೇ ರೀತಿಯಾದಂತ ಒಂದು ಬೆಳವಣಿಗೆ ಸಿಕ್ಕಿರ್ಲಿಲ್ಲ. ಈಗ ಈ ವರ್ಷ, ಕಳೆದ ವರ್ಷ ನಾವು ಮಷಿನರಿ ಎಲ್ಲ ಪರ್ಚೇಸ್ ಮಾಡಿದ್ದಾರೆ. ಈ ವರ್ಷ ಉತ್ಪಾದನೆಯನ್ನ ಪ್ರಾರಂಭ ಮಾಡಿದ್ದಾರೆ. ಯಾಕಂದ್ರೆ ತರಬೇತಿಗಳಾಗಬೇಕು, ಏನ್ ಮಾಡಬೇಕು ಅಂತೇಳಿ ನಮ್ಮ ಮಾನ್ಯ EO sir Pavan ಸರೇ ಬಂದಿದ್ರು ಒಂದ್ಸಲ ಮೀಟಿಂಗಿಗೆ. ಸೊ ಏನು ಸಿರುಗುಪ್ಪದಲ್ಲಿ ಏನ್ ಮಾಡಿದ್ರೆ ನಡೀತದೆ, ಏನ್ ಚಟುವಟಿಕೆಗಳನ್ನ ತಗೊಳ್ಬೇಕು, ಅಲ್ಲಿ ಮಹಿಳೆಯರಿಗೆ ಯಾವ್ದು ಅನುಕೂಲ ಆಗುತ್ತೆ ಅನ್ನೋದನ್ನ ಬಹಳ ಚರ್ಚೆ ಮಾಡಿ ಅಲ್ಲಿ ಅಣಬೆ ಬೇಸಾಯ ಮಾಡಬೇಕು, ಅಣಬೆ ಬೇಸಾಯ ಮತ್ತು ಜೇನು ಸಾಕಾಣಿಕೆ ಮಾಡಿದ್ರೆ ಆಗುತ್ತೆ ಅಂತೇಳಿ ನಾವೇನು ಚರ್ಚೆ ಮಾಡಿ ನಿರ್ಣಯ ಮಾಡಿದ್ವಿ. ಸೊ ಅದರಂತೆ ಇವತ್ತು ಅಣಬೆ ಬೇಸಾಯನೂ ಸಕ್ಸಸ್ ಆಗಿದೆ. ಮತ್ತೆ ನಮ್ಮ ಜೇನು ಸಾಕಾಣಿಕೆ ನಿಮ್ಮ ಕಣ್ಣೆದುರಿಗೆನೆ ಜೇನುತುಪ್ಪನೂ ಸಹ ನಾವು ಇವತ್ತು ನೋಡಬಹುದು. ಸೊ ಮಹಿಳೆಯರಿಗೆ ಏನಾರು ಒಂದು ಜೀವನೋಪಾಯ ಚಟುವಟಿಕೆ ಮಾಡಬೇಕು. ಅದು ಒಕ್ಕೂಟದ ಮೂಲಕ ಸಾಲ ತೆಗೆದುಕೊಳ್ಳೋದ್ರ ಮೂಲಕ ಆಗಿರ್ಬೋದು, ಅಥವಾ PMFME ಮತ್ತೆ PMEGP ಅಂತ ಯೋಜನೆಗಳಿದೆ. ಸೊ ಅದ್ರ ಮೂಲಕನಾದ್ರೂ ಆಗಿರ್ಬೋದು, ವಂದನ್ ವಿಕಾಸ್ ಕೇಂದ್ರದ ಮೂಲಕನಾಗಿರ್ಬೋದು. ಈಗ ಒನ್ ಸ್ಟಾಪ್ ಫೆಸಿಲಿಟಿ ಸೆಂಟರ್ ಅಂತ ಬರುತ್ತೆ, ಹೌದಾ? ಸೊ ಇದು 300 ಜನರ ಒಂದು ಉದ್ಯಮಿದಾರರನ್ನ ಹುಡುಕಿ ಅವರಿಗೆ ಒಂದು ಹೆಚ್ಚಿನ ಸಾಲ ಸೌಲಭ್ಯಗಳನ್ನ ಕೊಟ್ಟು ಇನ್ನು ಹೆಚ್ಚಿನ ಮಟ್ಟಕ್ಕೆ ಅವರಿಗೆ ಜೀವನೋಪಾಯ ಚಟುವಟಿಕೆಗಳನ್ನ ಒದಗಿಸುವಂತ ಕೆಲಸ ಇನ್ನು ಈ ವರ್ಷದಲ್ಲಿ ಆಗುತ್ತೆ. ಸೊ ಇದು ಬಾಗೇವಾಡಿನಲ್ಲಿ ನೀವು ನಿಜವಾಗ್ಲೂ ಅದೃಷ್ಟವಂತರು. ಯಾಕಂದ್ರೆ ಇದು 2018ರಲ್ಲಿ ನಾವು ಅದು 18ಕ್ಕಿಂತ ಪೂರ್ವದಲ್ಲಿನೇ ಈ ಒಕ್ಕೂಟ ಪ್ರಾರಂಭ ಆಗಿದೆ. ಸೊ ಯಾವ್ದಾದ್ರೂ ಒಕ್ಕೂಟ ಸೀನಿಯರ್ ಇದೆ ಅಂದ್ರೆ ಒಂದು ಬಾಗೇವಾಡಿ, ಒಂದು ಯಶವಂತ ನಗರ ಒಕ್ಕೂಟ. ಇನ್ನೂ ಹೆಚ್ಚು ಮಟ್ಟದಲ್ಲಿ ಅಂದ್ರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಿಮ್ಮಲ್ಲಿ ಅವಕಾಶ ಇದೆ, ಜೀವನೋಪಾಯ ಚಟುವಟಿಕೆಗಳನ್ನ ಮಾಡ್ಲಿಕ್ಕೆ ಅವಕಾಶ ಇದೆ. ಇಲ್ಲಿ ಮಾಸಿಕ ಸಂತೆ ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಮಾಸಿಕ ಸಂತೆ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಅದನ್ನ ಪರ್ಚೇಸ್ ಮಾಡೋದು ಇಂಪಾರ್ಟೆಂಟ್.
ಅರ್ಥ ಆಯ್ತಾ? ಸೊ ಮಾಸಿಕ ಸಂತೆಗಳನ್ನ ನಾವು ಎಲ್ಲಿ ಮಾಡಬೇಕು ಅದು ಇಂಪಾರ್ಟೆಂಟ್. ನೀವು ಇಲ್ಲಿ ಈಗ ಮಾಸಿಕ ಸಂತೆಯನ್ನ ಮಾಡಿದಿರಿ, ಬಟ್ ಅದರಿಂದ ಏನ್ ಹೊರಗಡೆ ಏನ್ ಬರುತ್ತೆ, ರಿಸಲ್ಟ್ ಏನ್ ಬರುತ್ತೆ, ಆ ಪ್ರಾಡಕ್ಟ್ಸ್ ಎಲ್ಲ ಸೇಲ್ ಆಗ್ತಾ ಇದೆಯಾ ಇಲ್ಲ? ಸೊ ಅದ್ರ ಸಲುವಾಗಿ ನಾವು ಮಾಸಿಕ ಸಂತೆಯನ್ನ ಮಾಡೋದು. ನೀವು ಇಲ್ಲಿ ಮಾಡೋದಕ್ಕಿಂತ ಇನ್ನು ಸಿಟಿನಲ್ಲಿ ಮಾಡಿದ್ರೆ, ಸಿರುಗುಪ್ಪ ನಿಮ್ಗೆ 3-4 ಕಿಲೋಮೀಟರ್, 5 ಕಿಲೋಮೀಟರ್ ಸಿರುಗುಪ್ಪ ಇದೆ. ಸೊ ಅಲ್ಲಿ ಎಲ್ಲಾದ್ರೂ ಹಾಸ್ಪಿಟಲ್ ಆವರಣದಲ್ಲೋ ಅಥವಾ ಬಸ್ ಸ್ಟ್ಯಾಂಡ್ ಹತ್ರದಲ್ಲಿ ಎಲ್ಲಾದ್ರೂ ಜಾಗ ಇದ್ರೆ, ಸೊ ಒಂದು 20 ಬೈ 20 ಜಾಗ ಸಿಕ್ಕರೆ ಸಾಕು ನಿಮ್ಗೆ. ಒಂದು ಶಾಮಿಯಾನ ಹಾಕ್ಬಿಟ್ಟು ನೀವು ಅಲ್ಲಿ ಮಾಸಿಕ ಸಂತೆ ಮಾಡಿದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಮಾರುಕಟ್ಟೆ ಸೌಲಭ್ಯ ಸಿಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆಗೆ ನಮಗೆ ಗ್ರಾಮ ಪಂಚಾಯತಿಯಿಂದ ನಿಜವಾಗ್ಲೂ ನಮಗೆ VDVKಗೆ ರೂಮ್ ಕೊಟ್ಟಿದ್ದಾರೆ. ಅದನ್ನು ಒಕ್ಕೂಟದ ಕಚೇರಿ ಸ್ಥಾಪನೆಗೆ ಸಹಾಯ ಮಾಡಿದ್ದಾರೆ, ಒಕ್ಕೂಟ ರಚನೆಗೆ ಸಹಾಯ ಮಾಡಿದ್ದಾರೆ. ಸೊ ಎಲ್ಲ ಸದಸ್ಯರಿಗೂ ಈ ಮೂಲಕ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಈ ಬಾಗೇವಾಡಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇವತ್ತು ಸಾಂಕೇತಿಕವಾಗಿ ಏನು ಉದ್ಘಾಟನೆ ಆಗ್ತಾ ಇದೆ, ಇದು ಬಳ್ಳಾರಿವರೆಗಲ್ಲ, ರಾಜ್ಯ ಮಟ್ಟಕ್ಕೆ ನಿಮ್ಮ ಅಣಬೆ ಬೇಸಾಯ ಗೊತ್ತಾಗಬೇಕು ಅಂದ್ರೆ ನೀವು ಒಳ್ಳೆ ಅಣಬೆಗಳನ್ನ ಬೆಳಿಬೇಕು. ನೀವು ಒಂದು ತಂಡ, ನಾನು ಅದಕ್ಕೆ ಕೇಳ್ತಾ ಇದ್ದೆ, ಏನ್ ಯೂನಿಫಾರ್ಮ್ ಇದು ಅಂತ. ಇಲ್ಲ ಸರ್, ಅದು ಅಣಬೆ ಬೇಸಾಯ ಮಾಡೋದೇ ಒಂದು ಯೂನಿಫಾರ್ಮ್ ಮಾಡಿದೀವಿ ಅಂತ. ಒಳ್ಳೆ ಬೆಳವಣಿಗೆ ಅಲ್ವಾ? ಸೊ ಆ ರೀತಿ ಒಂದು ಒಳ್ಳೆ ಬೆಳವಣಿಗೆ ಇರೋದ್ರಿಂದನೇ ಇವತ್ತು ನಾವು ನಮ್ಮ ಕಣ್ಣೆದುರಿಗೆ ನಾವು ಅಣಬೆ ಬೇಸಾಯನ ನೋಡ್ಬೋದು, ಜೇನುತುಪ್ಪನ ಬೇಸಾಯನ ನೋಡ್ಬೋದು. ಇದಕ್ಕೆ ನಮ್ಮ ಸಹ ಇಲಾಖೆಗಳು, ಕೃಷಿ ಇಲಾಖೆಯಿಂದನೂ ಸಾಕಷ್ಟು ಸಲಹೆಗಳನ್ನ ಕೂಡ ನೀಡಿದ್ದಾರೆ. ಇವತ್ತೊಂದು ಒಂದು ಪ್ರಾಡಕ್ಟ್ ಆಗ್ಬೇಕು, ಒಂದು ರಿಸಲ್ಟ್ ಬರಬೇಕು ಅಥವಾ ಒಂದು ಕೆಲಸ, ಒಳ್ಳೆ ಕೆಲಸ ಆಗ್ಬೇಕು ಅಂದ್ರೆ ಅದರ ಹಿಂದೆ ಸಾವಿರ ಕೈಗಳಿರ್ತದೆ. ಅರ್ಥ ಆಯ್ತಾ? ಸೊ ಒಂದು ಯಾವ್ದಾದ್ರು ಯೋಜನೆ ತರಬೇಕು, ಆ ಯೋಜನೆ ಅನುಷ್ಠಾನ ಮಾಡಬೇಕು ಅಂದ್ರೆ ಅಧಿಕಾರಿಗಳದ್ದು ಮತ್ತೆ ಸಿಬ್ಬಂದಿಗಳ ಶ್ರಮ ಇರುತ್ತೆ. ಸೊ ಅದು ಯಾವಾಗ ಆ ಶ್ರಮಕ್ಕೆ ನೀವು ಉತ್ತರ ಕರೆಕ್ಟಾಗಿ ಕೊಡ್ತೀರಿ ಅಂದ್ರೆ ಆ ಯೋಜನೆಯನ್ನ ನೀವು ಸಮರ್ಪಕವಾಗಿ ಅನುಷ್ಠಾನ ಮಾಡಿದಾಗ ಮಾತ್ರ ಸಾಧ್ಯ. ಹಾಗಾಗಿ ಇವತ್ತು ಯಶಸ್ವಿ ಆಗ್ಲಿ, ನಿಮ್ಮ ವನ ಧನ ವಿಕಾಸ ಕೇಂದ್ರ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೆಯಲಿ. ನಮ್ಮ ಗ್ರಾಮ ಪಂಚಾಯತಿಯಿಂದನೂ ನಮಗೆ ಒಂದು SHG shed ಅಂತೇಳಿ ಇರ್ತದೆ, ಅದನ್ನ ನಿರ್ಮಾಣ ಮಾಡಿ ಕೊಡ್ಲಿ, ಇನ್ನೂ ಹೆಚ್ಚಿನ ಮಟ್ಟಕ್ಕೆ ನಮ್ಗೆ ಸಪೋರ್ಟ್ ಮಾಡ್ಲಿ ಅಂತ ಈ ಮೂಲಕ ನಾನು ಮತ್ತೊಮ್ಮೆ ಅವ್ರನ್ನ ಕೋರ್ತಾ ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಗೆಲ್ರಿಗೂ ಅನ್ಸಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದ.
ವೇದಿಕೆಯನ್ನು ಅಲಂಕರಿಸಿದ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಎಲ್ಲ ಸದಸ್ಯರೇ ಹಾಗೂ ಒಕ್ಕೂಟದ ಅಧ್ಯಕ್ಷರೇ, ಅಧಿಕಾರ ವೃಂದದವರೇ
ಇಲ್ಲ, ಇದೆ ಸ್ವಲ್ಪ ಮೇಲೆ.
ಮತ್ತು ಬಾಗೇವಾಡಿ ಗ್ರಾಮದ ಎಲ್ಲ ರೈತ ಬಾಂಧವರೇ, ರೈತ ಮಹಿಳೆಯರೇ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಪರಿಚಯ ಮಾಡ್ಕೊಳ್ತೀನಿ. ನನ್ನ ಹೆಸರು ಪುರುಷೋತ್ತಮ ಅಂತ ಹೇಳಿ ಕೃಷಿ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದೇನೆ. ನಮ್ಮ ಸಹಾಯಕ ಕೃಷಿ ನಿರ್ದೇಶಕರು ಮಂಜುನಾಥ್ ಸರ್ ಅವರು ಹೈದರಾಬಾದಲ್ಲಿ ಒಂದೇನೋ ಟ್ರೈನಿಂಗ್ ಇದೆ ಅಂತ ಹೇಳಿ ಅವ್ರಿಗೆ ಬರೋಕ್ಕಾಗ್ಲಿಲ್ಲ.
ಇವತ್ತಿನ ದಿನ ಭತ್ತದ ನಾಡು ಸಂಜೀವಿನಿ ವನ ಧನ ವಿಕಾಸ ಕೇಂದ್ರ ಬಾಗೇವಾಡಿ ಅಳವೆ ಮತ್ತು ಜೇನುತುಪ್ಪ ಉತ್ಪಾದನಾ ಘಟಕ. ಇದು ನಮ್ಮ ಏರಿಯಾದಲ್ಲಿ ಬರೋದು ಬಹಳ ವಿಶೇಷ. ಇಲ್ಲಿ ನಮ್ಮ ಕಡೆ ನಮ್ಮ ಜನಗಳಿಗೆ ಭತ್ತ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ. ಈ ಅಳವೆ ಮತ್ತು ಏನು ಜೇನು ಸಾಕಾಣಿಕೆ ಇದೆಯಲ್ಲ, ಇದು small volume high value crop ಅಂತ ಹೇಳ್ತೀವಿ ನಾವು. ಅಂತಂದ್ರೆ ಇದಕ್ಕೆ ಏನೇ ಇದು ಬೆಳೆಸಕ್ಕಾಗ್ಲಿ ನಿಮ್ಗೆ ಎಕರೆಗಟ್ಟಲೆ ಏನು ಜಾಗ ಬೇಕಾಗಿಲ್ಲ. ಸರ್, ಇದು ಮಾಡ್ಬೇಕಂದ್ರೆ ನಮ್ಮ ಹತ್ರ ಹೊಲ ಇಲ್ಲ ಅಂತ ಕೆಲವು ಜನ, ಬಹಳ ಜನ ಅಂತಿರ್ತಾರೆ. ಇದಕ್ಕೆಲ್ಲ ಜಸ್ಟ್ 10 ಬೈ 10 ರೂಮ್ ಇತ್ತಂದ್ರಿಗಿನ ನೀವು ಅಣಬೆ ಕೃಷಿ ಮಾಡ್ಬೋದು. ಮತ್ತೆ ಯಾವ್ದಾದ್ರು ಒಂದು ಕೈ ತೋಟ ಇತ್ತಂತಂದ್ರಿಗಿನ ಎರಡು ಮೂರು ಜೇನುತುಪ್ಪ ಏನು ಜೇನು ಸಾಕಾಣಿಕೆ ಪೆಟ್ಟಿಗೆಗಳು ಹಾಕೋಬಹುದು. ಇದಕ್ಕೆ ಯಾವುದೇ ರೀತಿ ದೊಡ್ಡ ರೀತಿ ನಮಗೆ ಭೂಮಿ ಅವಶ್ಯಕತೆ ಇಲ್ಲ ಇದಕ್ಕೆ. ಮತ್ತೆ ಇನ್ನೊಂದೇನಿದು ಉಪಕಸಬು. ನೀವು ಡೈಲಿ ನಿಮ್ ರೆಗ್ಯುಲರ್ ಇನ್ಕಮ್ ಬಿಟ್ಟು ಇದನ್ನ ನಿಮ್ಗೆ ಸೈಡ್ ಇನ್ಕಮ್ ಕೊಡೋ ಒಂದು ಕೃಷಿ ಇದು. ಅಂತಂದ್ರೆ ನೀವು ಡೈಲಿ ಬೇರೆ ಭತ್ತ ಬೆಳಿತಿರ್ತೀರಿ, ಏನೋ ಕಬ್ಬು ಬೆಳಿತಿರ್ತೀರಿ, ಏನೋ ಬೆಳಿತಿರ್ತೀರಿ. ಇದ್ರ ಜೊತೆಗೆ ನಿಮ್ ಮನೇಲೆ ಒಂದು 10 ಬೈ 10 ರೂಮ್ ಇತ್ತಂದ್ರೆ ಅಣಬೆ ಮಾಡ್ಕೋಬಹುದು. ಮತ್ತೆ ಎಲ್ಲ ಒಂದ್ ಸಣ್ಣ ಕೈ ತೋಟ ಮಾಡ್ಕೊಂಡ್ರಿಗಿನ ಅದರಲ್ಲಿ ಜೇನು ಸಾಕಾಣಿಕೆ ಪೆಟ್ಟಿಗೆ ಇಟ್ಕೊಂಡ್ರಿಗಿನ ಅದಕ್ಕೆ ನಿಮ್ಗೆ ಸೆಕೆಂಡರಿ ಇನ್ಕಮ್ ಬರುತ್ತೆ. ಅಂದ್ರೆ ನೀವು ವಾರ್ಷಿಕ ಇಳುವರಿ ತಗೊಂಡು ಏನ್ ನಿಮ್ಗೆ ಇನ್ಕಮ್ ಏನು ನಿಮ್ಗೆ ಲಾಭ ಬರೋದು ಬಿಟ್ಟು ಇದು ರೆಗ್ಯುಲರ್ ಬೇಸಿಸ್ ಆಗಿ ತಿಂಗಳ ತಿಂಗಳ ಬರುತ್ತೆ. ಯಾರಾದ್ರೂ ಗೊತ್ತಾ ನಿಮ್ಗೆ ಅಣಬೆ ಎಷ್ಟಿರುತ್ತೆ? ಕೇಳಿದಿರಾ ನೀವು? ಅಣಬೆ ಆಗಿರುತ್ತೆ ನೋಡಿದಿರಾ? ನೋಡ್ರಿ ನಮ್ಮ ಬೆಳೆಸಿದಿರಾ?
ನೋಡಿ ಸರ್. ಬೆಳೆಸಿದೆ ಸರ್.
ಇದಕ್ಕೆ 10ರಿಂದ 12 ಬೈ ರೂಮ್ ಇತ್ತಂದ್ರೆ ಸಾಕು, ಅದರಲ್ಲೇ ಬೆಳ್ಕೋಬಹುದು. ಏನು ನಮ್ಮ ಹತ್ರ ಭತ್ತದ ಹುಲ್ಲು ಸಿಗುತ್ತಲ್ಲ, ಆ ಹುಲ್ಲನ್ನ ಸರಿಯಾಗಿ ಕಟ್ ಮಾಡ್ಕೊಂಡು, ಅಂದ್ರೆ ಇದಕ್ಕೆ ಏನಪ್ಪಾ ಮೇನ್ ಅಂತಂದ್ರೆ ವಾತಾವರಣ ಅಂದ್ರೆ ಟೆಂಪರೇಚರ್ ನ ಕಂಟ್ರೋಲ್ ಮಾಡ್ಬೇಕು ನೀವು. ಸುಮ್ಮನೆ ಎಲ್ಲಿ ಬೇಕಲ್ಲ ಹೆಂಗ ಬೇಕಂದ್ರೆ ಬೆಳೆಕ್ ಬರೋದಿಲ್ಲ. ಕಂಟ್ರೋಲ್ಡ್ ಎನ್ವಿರಾನ್ಮೆಂಟ್ ಅಂದ್ರೆ ನಮಗೆ ಎಷ್ಟು ಟೆಂಪರೇಚರ್ ನ ಕಂಟ್ರೋಲ್ ಮಾಡ್ಬೇಕು. ಜಾಸ್ತಿ ಹ್ಯೂಮಿಡಿಟಿ ಇರ್ಬೇಕು ಅದಕ್ಕೆ, ಹೊರಗೆಲ್ಲ ಡೈರೆಕ್ಟ್ ಸೂರ್ಯ ಕಿರಣಗಳು ಬೀಳಬಾರ್ದು. ಆ ತರ ಕಂಟ್ರೋಲ್ ಆಗ ಬೆಳಿಬೋದು. ನೀವು ಇದನ್ನ ಎಷ್ಟು 30-35 ದಿನದಲ್ಲಿ ಒಂದು ಬೆಳೆ ತಕ್ಕೋಬಹುದು. ಅಂತಂದ್ರೆ ನಿಮಗೆ ಒಂದು 10 ಬೈ 10ರಲ್ಲಿ ಸುಮಾರು 30ರಿಂದ 35 ಕೆಜಿ ತೆಗಿಬೋದು. ಒಂದು ಕೆಜಿಗೆ ಮಾರ್ಕೆಟ್ ಅಲ್ಲಿ 150 ರೂಪಾಯಿ ತನಕ ಇದೆ. ಬರೀ ಒಂದು ತಿಂಗಳಿಗೆ ಏನಂದ್ರೆ 35ರಿಂದ 40 ಕೆಜಿ ಅಷ್ಟು ಅಣಬೆ ಬೆಳ್ಕೋಬಹುದು. ಇವಾಗಿನ ಮಾರ್ಕೆಟ್ ಅಲ್ಲಿ ಇದನ್ನ ಊಟ ಮಾಡ್ಬೋದ್ರಿ. ಯಾರನ್ನ ಮಾಡಿದ್ರ ಗೊತ್ತೈತರ? ಇಲ್ಲಿ ನಮ್ಮ ಹಳ್ಳಿಗಳಲ್ಲಿ ಕಡಿಮೆ ಇರುತ್ತೆ, ಬಟ್ ಸಿಟಿಯ ಲೆವೆಲ್ ಅಲ್ಲಿ ಜಾಸ್ತಿ ಬರೀ ಮಶ್ರೂಮ್ ತಿನ್ನಕ್ಕೆ ಬಹಳ ಇಷ್ಟಪಡ್ತಾರೆ. ಬಟ್ ಇನ್ನ ಇದಕ್ಕೆ ಏನಂತಂದ್ರೆ ಈಗ ನೀವು ನಮ್ಮ ಇಲಾಖೆಯಿಂದ FSSAI ಏನು ಫುಡ್ ಸೇಫ್ಟಿ ಅಂತೇಳಿ ಅದನ್ನ ನೀವು ಇದು ಮಾಡಿಸ್ಕೊಂಡ್ರಿಗಿನ, ಅಪ್ರೂವಲ್ ಮಾಡಿಸ್ಕೊಂಡ್ರಿಗಿನ ನಿಮ್ಮ ಮಾರ್ಕೆಟ್ ಎಲ್ಲದಕ್ಕೂ ಕೊಡ್ಬೋದು ನೀವು. ಈವನ್ ಬಿಗ್ ಬಾಸ್ಕೆಟ್, ಅಮೆಜಾನ್ ಥ್ರೂ ಕೂಡ ನೀವು ಬೇರೆ ಮಾರ್ಕೆಟ್ ಕೂಡ ಕೊಡ್ಬೋದು. ನಾನು ಒಕ್ಕೂಟ ಅಧ್ಯಕ್ಷರಿಗೆ ಈ ಮೂಲಕ ಹೇಳ್ತಾ ಇದ್ದೀನಿ. ಇದಂತಲ್ಲ, ನಿಮ್ದು ಜೇನು ಕೂಡ ಆಗ್ಲಿ FSSAI ಏನಾದ್ರು ರೆಗ್ಯುಲೇಷನ್ ಮಾಡ್ಕೊಂಡು, ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅಪ್ರೂವಲ್ ತಗೊಂಡು ಅಂದ್ರೆ ನೀವು ಎಲ್ಲಾದ್ರೂ ಮಾರ್ಕೋಬಹುದು. ಇವಾಗ ನೀವು ಲೋಕಲ್ ಮಾರ್ಕೆಟ್ ಮಾತ್ರ ಕಾನ್ಸಂಟ್ರೇಟ್ ಮಾಡಕತ್ತೀರಿ. ಮುಂದೆ ಇದೇನಾನ FSSAI ನಿಮ್ದು ರೆಗ್ಯುಲೇಷನ್ ತಗೊಂಡ್ರಿಗಿನ, ಲೈಸೆನ್ಸ್ ತಗೊಂಡು ಅಪ್ರೂವಲ್ ತಗೊಂಡ್ರಿಗಿನ ನೀವು ಇಡೀ ದೇಶದಲ್ಲಿ ಎಲ್ಲಾದ್ರೂ ಮಾರ್ಕೋಬಹುದು. ಅದಕ್ಕೇನು GST number ಇರುತ್ತೆ, ಇದಿರುತ್ತೆ. ಮತ್ತೆ ಇದನ್ನ ಬಿಟ್ಟು ಇನ್ನೂ ನಮ್ಮ ಇಲಾಖೆಯಲ್ಲಿ ಇದೆ ಒಕ್ಕೂಟಗಳಿಗೆ PMFME sir ಹೇಳ್ತಾ ಇದ್ರು, PMFME scheme ಅಂತ ಇದೆ. ಅದಕ್ಕೆ ಎಣ್ಣೆಗಾಣಗಳು ಕೂಡ ಕೊಡ್ತೀವಿ ನಾವು. ಅಂದ್ರೆ ಕಮರ್ಷಿಯಲ್ ಆಗಿ ಮಾಡ್ತೀರಂತಂದ್ರಿಗಿನ ಒಂದು ನಾಲ್ಕೈದು ಎಣ್ಣೆಗಾಣಗಳು 5 HP ತಗೊಂಡ್ರಿಗಿನ, ಇವಾಗೆಲ್ಲ ನಿಮ್ಗೆ ಗೊತ್ತಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಸಣ್ಣ ವಯಸ್ಸಿಗೆ ತೀರ್ಕೊಂಡ್ಬಿಡೋದು, ಮನುಷ್ಯನ ಆಯುಷ್ಯ ಕಡಿಮೆ ಆಗ್ತಾ ಇದೆ. ಬರೀ 55-60 ವರ್ಷಕ್ಕೆ BP, sugar ಎಲ್ಲ ಬರ್ತಾ ಇದೆ. ಇದಕ್ಕೆಲ್ಲ ಮೇನ್ ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಫುಡ್ ಹ್ಯಾಬಿಟ್ಸ್, ನಾವು ಊಟ ಮಾಡೋ ವಿಧಾನ. ನಿಮ್ಗೆಲ್ಲ ಗೊತ್ತಿರ್ಬೋದು, 1 ಕೆಜಿ ಎಣ್ಣೆಗೆ ಎಷ್ಟು ರೀ? 1 ಲೀಟರ್ ಎಣ್ಣೆ ಯಾರಾದ್ರೂ ಹೇಳ್ತೀರಾ?
ರೆಡಿ ಇಟ್ಕೊಳ್ರಿ.
1 ಲೀಟರ್ ಎಣ್ಣೆ ಮಾರ್ಕೆಟಲ್ಲಿ ಎಷ್ಟಿದೆ? 150. 1 ಲೀಟರ್ ಎಣ್ಣೆ ತಯಾರು ಮಾಡ್ಬೇಕಂದ್ರೆ ಎಷ್ಟು ಕೆಜಿ ಶೇಂಗಾ ಬೇಕು, ಇಲ್ಲ ಎಷ್ಟು ಕೆಜಿ ಸೂರ್ಯಕಾಂತಿ ಬೇಕು? ಸುಮಾರು 3ರಿಂದ 4 ಕೆಜಿ ಅಷ್ಟು ಶೇಂಗಾ ಬೀಜ ಬೇಕು. 1 ಕೆಜಿ ಶೇಂಗಾ 100 ರೂಪಾಯಿ, 150 ರೂಪಾಯಿ ಕೆಜಿ ಇದಾವೆ. 600 ರೂಪಾಯಿ ಕೆಜಿ, 600 ರೂಪಾಯಿ ಕೆಜಿ, 600 ರೂಪಾಯಿ ಬೀಳುತ್ತೆ ನಿಮಗೆ. 4 ಕೆಜಿ ಶೇಂಗಕ್ಕೆ ನಿಮಗೆ 100, 150 ರೂಪಾಯಿ ಆಯಿಲ್ ಕೊಡ್ತಾ ಇದ್ದಾರೆ ಅಂದ್ರೆ ಬಹಳಷ್ಟು ಇಂಪ್ಯೂರಿಟೀಸ್ ಇರ್ತವೆ. ಅದಕ್ಕೆ ನಾನು ಹೇಳೋದಪ್ಪ ಏನಂತಂದ್ರೆ, ಆರ್ಗ್ಯಾನಿಕ್ ಕೃಷಿ ಏನು ಸಾವಯವ ಕೃಷಿ ಬಳಕೋಬೇಕು. ನಿಮ್ದು ಏನೇ 5 ಎಕರೆ ಇದ್ರು ಅಟ್ಲೀಸ್ಟ್ ಒಂದು ಅರ್ಧ ಎಕರೆ ನಿಮ್ಮ ಮನೆಗೆ ಬೇಕಾದಷ್ಟು ಸಾವಯವ ಕೃಷಿ ಬಳಕೊಳ್ರಿ. ಅದಕ್ಕೆ ಕೂಡ ನಮ್ಮ ಹತ್ರ ಒಂದು ಸ್ಕೀಮ್ ಇದೆ, ನ್ಯಾಚುರಲ್ ಫಾರ್ಮಿಂಗ್ ಅಂತ. ಈ ವರ್ಷ ನೈಸರ್ಗಿಕ ಕೃಷಿ ಅಂತೇಳಿ ಒಂದು ಸ್ಕೀಮ್ ಬಂದಿದೆ. ಅದರಲ್ಲಿ ಏನಪ್ಪ, ನಿಮ್ಮ ಮನೆ ಎಷ್ಟು ಜನ ಇದಾರ ಅದಕ್ಕೆ ಬೇಕಾದಷ್ಟು ಮಾತ್ರ ನೈಸರ್ಗಿಕವಾಗಿ ಬಳಕೊಂಡು ನಿಮ್ಮ ಆರೋಗ್ಯ ಕಾಪಾಡ್ಕೋಬೇಕಂತೇಳಿ ಆ ಸ್ಕೀಮ್ನ ಉದ್ದೇಶ. ಇನ್ನೂ ಬಹಳಷ್ಟು ಸ್ಕೀಮ್ಸ್ ಇದಾವೆ, ಇದನ್ನ ಉಪಯೋಗ ಮಾಡ್ಕೊಳ್ರಿ. ಇವತ್ತಿನ ದಿನ ಅಣಬೆ ಮತ್ತು ಜೇನುತುಪ್ಪ ಸಾಕಾಣಿಕೆ ಘಟಕಗಳನ್ನ ಇವತ್ತು ಉದ್ಘಾಟನೆ ಮಾಡಿದ್ರ, ನಿಮ್ಗೆಲ್ಲರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಯಾಕೆ ಧ್ವನಿ ಕೇಳ್ತಾ ಇಲ್ಲ? ಕರ್ಗೋಗ್ಬಿಟ್ಟಿದಂಗೆ ಆಯ್ತಾ ಟಿಫಿನ್ ಮಾಡಿದ್ದೆಲ್ಲ. ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಎಲ್ಲ ಸದಸ್ಯ ಬಾಂಧವರೇ ಹಾಗೂ ನಮ್ಮ ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರೇ, ಮಾನ್ಯ ಕೃಷಿ ಅಧಿಕಾರಿಗಳೇ, ಮಾನ್ಯ ವೈದ್ಯಾಧಿಕಾರಿಗಳೇ ಹಾಗೂ ಇನ್ನಿತರ ಎಲ್ಲ ಅಧಿಕಾರಿ ಮಿತ್ರರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಯಶಸ್ವಿ ಒಕ್ಕೂಟದ, ಈಗಾಗಲೇ ನಮ್ಮ ರಾಜೇಂದ್ರ ಸರ್ ಅವರು ಹೇಳಿದರು, ಪ್ರಸ್ತಾವನೆ ಇಟ್ಟರು. ನಮ್ಮ ರಾಜೇಂದ್ರ ಸರ್ ಹೇಳಿದಾಗ ಆಲ್ರೆಡಿ ಡಿಸ್ಕಷನ್ ಆದಾಗೆ ನಮ್ಮ ಮುಂದೆ ಒಂದು ಪ್ರಸ್ತಾವನೆ ಇಟ್ಟರು, ಸರ್ ಇಲ್ಲಿ ವನ VDVK sanction ಆಗಿದೆ, ನಾವು ಅಣಬೆ ಬೇಸಾಯ ಮಾಡ್ತೀವಿ ಅಂತ. ನನಗೆ ಯಾಕೋ ಸ್ವಲ್ಪ ಡೌಟ್ ಬಂತು. ಯಾಕಂದ್ರೆ ಅಣಬೆ ಬೇಸಾಯ ನಮ್ಮ ಸರ್ ಹೇಳ್ದಂಗೆ ಅಣಬೆ ಬೇಸಾಯ ಅಂದ್ರೆ ಒಂದು ಮಿತ, ಒಂದು ಲಿಮಿಟೆಡ್ ವಾತಾವರಣದಲ್ಲಿ ಬೆಳೀತಕ್ಕಂಥದ್ದು. ಅದು ನಾವು ಅದನ್ನ ಆ ವಾತಾವರಣನ ಕ್ರಿಯೇಟ್ ಮಾಡಬೇಕು.
ಸೊ ಇದು ಸಾಧ್ಯನಾ ಅನ್ನೋ ಪ್ರಶ್ನೆ ನಮಗೆ ಫಸ್ಟ್ ಬಂತು. ಆದರೂ ನಮ್ಮ ಸಿಬ್ಬಂದಿಯವರು ನನ್ನ ಹತ್ರ ಬಂದು ಡಿಸ್ಕಸ್ ಮಾಡಿದಾಗ ನಾವು ಸ್ವಲ್ಪ ಇತರೆ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ವಿಚಾರ ಮಾಡಿದ್ವಿ. ಇಲ್ಲಿ ನಮ್ಮ ವಾತಾವರಣ ಸೂಟ್ ಆಗುತ್ತಾ ಇಲ್ವಾ ಸರ್ ಅಂತ ನಾವು ಇವ್ರಿಗೆ ಗೊತ್ತಿಲ್ಲ ನನಗೆ ನಾವು ಕೆಲವು ಕಡೆ ವಿಚಾರ ಮಾಡಿದ್ವಿ. ಯಾಕಂದ್ರೆ ಆ ಸಾಮಾನುಗಳೆಲ್ಲ ತಂದು ಇನ್ವೆಸ್ಟ್ ಮಾಡಿ ಫೇಲ್ ಆಯ್ತಂದ್ರೆ ನಮ್ಮ ಎಲ್ಲ ಮಹಿಳೆಯರಿಗೆ ಲಾಸ್ ಆಗುತ್ತೆ, ಇದು ಹಂಗಾಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಕೆಲವು ಆ ತಿಳುವಳಿಕೆ ಇರ್ತಕ್ಕಂಥ ಅಧಿಕಾರಿಗಳನ್ನು ಭೇಟಿಯಾದಾಗ ಅವರೊಂದು ಅಶೂರೆನ್ಸ್ ಕೊಟ್ಟರು, ಇಲ್ಲ ಸರ್ ಬೆಳಿಬೋದು, ನಮ್ಮ ಸೂಟೇಬಲ್ ವಾತಾವರಣ ಇದೆ ನಮ್ಮಲ್ಲಿ ಅಂತ. ಸ್ವಲ್ಪ ನಮಗೆ ಧೈರ್ಯ ಬಂತು. ಎರಡನೇದಾಗಿ ನಮ್ಮ ಸಿಬ್ಬಂದಿಯವರು ಇಲ್ಲೆಲ್ಲ ಒಂದು ಇದು ನೋಡಿದ್ರು, ಬಿಲ್ಡಿಂಗ್ನ ಶುರು ಮಾಡೋದ್ರೊಳಗಡೆ ಆ ಬಿಲ್ಡಿಂಗ್ ಎಲ್ಲ ಕೊಲ್ಯಾಪ್ಸ್ ಆಗೋಗ್ಬಿಡ್ತು. ಮತ್ತೆ ಇವರು ಓಡಿ ಬಂದ್ರು, ಸರ್ ಹಿಂಗೆ ಆಗ್ಬಿಟ್ಟಿದೆ ಹೆಂಗೆ ಅಂತ. ಆಮೇಲೆ ಇವ್ಯಾವ ನಮ್ಮ ಮಳಿಗೆಗಳಿದ್ದು, ಸರ್ ಮಳಿಗೆಗಳಿದ್ದಾವೆ, ನಮಗೆ ಸಹಾಯ ಆಗುತ್ತೆ, ತಾವು ಏನಾದ್ರು ಸ್ವಲ್ಪ ನಮ್ಮ ಗ್ರಾಮ ಪಂಚಾಯತ್ ಸಂಪರ್ಕ ಮಾಡಿದ್ರೆ ಅಂತ. ಮತ್ತು ಅಲ್ಲಿ ಸಂಪರ್ಕ ಮಾಡಿದ್ವಿ. ನಾನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಅಧಿಕಾರಿಗಳಿಗೆ ಅತ್ಯಂತ ಹೃತ್ಪೂರ್ವಕವಾದಂಥ ಧನ್ಯವಾದ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಾವು ಒಂದೇ ಮಾತು ಕೇಳಿದ್ವಿ, ಸರ್ ನಮಗೆ ಮಳಿಗೆ ಬಿಟ್ಕೊಡ್ರಿ ಅಂತ. ಅವರು ಬಹಳ ದೊಡ್ಡ ಮನಸ್ಸು ಮಾಡಿ ಎಲ್ಲ ಸದಸ್ಯರು, ಅಧಿಕಾರಿಗಳು ನಮಗೆ ಈ ಮಳಿಗೆಗಳನ್ನು ಕೊಟ್ಟರು. ಅವ್ರು ಕೊಟ್ಟಿದ್ದಕ್ಕಾಗಿ ಇವತ್ತು ನಾವು ಇಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮೂಲಕ ನಮ್ಮೆಲ್ಲ ಗ್ರಾಮ ಪಂಚಾಯತಿಯ ಸರ್ವ ಆಡಳಿತ ಮಂಡಳಿಯರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ ಅರ್ಪಿಸೋಕೆ ಇಷ್ಟಪಡ್ತೇನೆ. ಎರಡನೇದಾಗಿ ನಮ್ಮ ರಾಜೇಂದ್ರ ಸರ್ ಅವರು ನಿರಂತರವಾಗಿ ನಮ್ಮ ಇವ್ರ ಜೊತೆ ಸಂಪರ್ಕದಲ್ಲಿದ್ದು ಪುಷ್ ಮಾಡಿ ಪುಷ್ ಮಾಡಿ ಒಂದು ನಮೂನೆ, ಅದು ನಾವು ಇಲ್ಲಿ ಹೇಳಬಾರ್ದು, ಆ ರೀತಿ ಪುಷ್ ಮಾಡಿ ಪುಷ್ ಮಾಡಿ ಅಂತೂ ಇಂತೂ ಒಂದು ಕಲ್ಲನ್ನ ಮೂರ್ತಿ ಮಾಡಿ ಈ ಮಟ್ಟಕ್ಕೆ ತಂದಿದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಅವ್ರ ಕೂಡ ಹೃತ್ಪೂರ್ವಕ ಧನ್ಯವಾದ ಇಷ್ಟಪಡ್ತೇನೆ. ಇನ್ನು ಮೂರನೇದಾಗಿ ನಮ್ಮ ಎಲ್ಲಾ ಮಹಿಳಾ ಒಕ್ಕೂಟದ ಏನು ತಾಯಂದಿರಿದ್ರಿ, ನಿಮಗೂ ಕೂಡ ತುಂಬಾ ಧೈರ್ಯ ಮಾಡಿ, ನೀವು ಧೈರ್ಯ ಮಾಡಿ ಏನೇ ಆಗಲಿ ಬಿಡಬಾರ್ದು, ಒಟ್ಟು ಅಧಿಕಾರಿಗಳು ಹೇಳಿದರೆ ಬಿಡಬಾರ್ದು ಅಂತ ದೃಢ ನಿರ್ಧಾರ ಮಾಡಿ ಅಣಬೆ ಬೇಸಾಯ ಮಾಡೋದಕ್ಕೆ ನೀವು ದೃಢ ಮನಸ್ಸು ಮಾಡಿದ್ರಿ, ಅದನ್ನ ಸಾಬೀತು ಕೂಡ ಮಾಡಿದ್ರಿ. ನಿಮಗೂ ಕೂಡ ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ನಿಮಗೆ ಅತ್ಯಂತ ತುಂಬ ಧನ್ಯವಾದಗಳು. ಇದ್ರ ಜೊತೆಗೆ ನಮ್ಮ ಸಿಬ್ಬಂದಿ, ಸಹ ಸಿಬ್ಬಂದಿಗಳೇನಾದ್ರೆ TPM ಇರ್ಬೋದು, CSಗಳಿರ್ಬೋದು, ಅವರು ಕೂಡ ಏನು ಸತತ ಪ್ರಯತ್ನ ಮಾಡಿ ನಮ್ಮ MBK, LCRPಗಳು ಎಲ್ಲರೂ ಕೂಡ ಏನು ಬಹಳ ಶ್ರಮ ವಹಿಸಿ ಇದಕ್ಕೆ ಒಂದು ಕಾಯಕಲ್ಪ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೇನೆ. ಒಂದು ಎರಡನೇದಾಗಿ ಈಗೇನು ನಾವು ಆರಂಭ ಮಾಡಿದ್ದೀವಿ, ಇದು ಇನ್ನೂ ಅತ್ಯಂತ ಉನ್ನತ ಮಟ್ಟಕ್ಕೆ ಹೋಗ್ಬೇಕು, ಲಿಮಿಟೆಡ್ ಇರಬಾರ್ದು ಇದು.
ನಾವು ಇವತ್ತೇನು ಒಳ್ಳೆ ಸರ್ ಒಳ್ಳೆ ಮನಸ್ಸಿಂದ ಏನು ಮಾಡಿದಿರಿ, ನಮ್ಮ ಎಲ್ಲ ಅಧಿಕಾರಿಗಳು ಮತ್ತು ಸರ್ ಹೇಳಿದಂಗೆ ಇದು ನ್ಯಾಷನಲ್ ಲೆವೆಲ್ವರೆಗೂ ಬೆಳವಣಿಗೆ ಆಗಬೇಕು. ಆ ರೀತಿ ನಾವು ಒಂದು ಛಲ ತಗೊಂಡು ದೊಡ್ಡ ಮಟ್ಟದಲ್ಲಿ ಬೆಳೆಯುವಂಥ ಪ್ರಯತ್ನವನ್ನು ನಾವು ಮುಂದುವರ್ಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಈ ಸದ್ಯ ಸಣ್ಣ ಮಟ್ಟದಾಗ ಮಾಡಿದೀವಿ, ಮುಂದೆ ಒಂದು ಒಳ್ಳೆ ದೊಡ್ಡ ಬಿಲ್ಡಿಂಗ್ ನೋಡಿ ಅಲ್ಲಿ ಸುಮಾರು 1000 ಕೆಜಿ ಗಟ್ಟಲೆ ಟನ್ ಗಟ್ಟಲೆ ಬೆಳೆಯುವಂಥ ಒಂದು ವ್ಯವಸ್ಥೆ ಆಗಬೇಕು. ಆ ರೀತಿ ಆ ಮಟ್ಟಕ್ಕೆ ನಮ್ಮ ಒಂದು ಒಕ್ಕೂಟ ನಿರ್ಧಾರ ಮಾಡಲಿ, ಬೆಳೀಲಿ ಅಂತ ನಾನು ಈ ಶುಭ ಶುಭ ಸಂದರ್ಭದಲ್ಲಿ ಆಶೆ ಪಡ್ತೇನೆ. ಇನ್ನು ನಮಗೆ ಬಾಗೇವಾಡಿ ಒಕ್ಕೂಟದ ಮೇಲೆ ಯಾಕೆ ನಂಬಿಕೆ ಅಂದರೆ, ನಾವು ಆವಾಗ ರಿವ್ಯೂ ಮಾಡ್ತಿದ್ವಿ ಮೀಟಿಂಗ್ನಾಗ. ಮಾಡಿದಾಗೆಲ್ಲ ನಮ್ಮ ಸಹ ಸಿಬ್ಬಂದಿ ಹೇಳ್ತಾರೆ, ಸರ್ ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾರೆ, ಆಮೇಲೆ CFನ ಕೋಟಿಗಟ್ಟಲೆ ಕೊಟ್ಟು ವಸೂಲಿ ಮಾಡ್ತಾರೆ ಸರ್, ಒಳ್ಳೆ ಆ್ಯಕ್ಟಿವ್ ಇದೆ, ಚೆನ್ನಾಗಿದೆ ಅಂತ. ಸೊ ಹಾಗಾಗಿ ಈ ಒಂದು ಒಕ್ಕೂಟದ ಮೇಲೆ ನಂಬಿಕೆ ಇಟ್ಟು ನಮ್ಮ ಎಲ್ಲ ಅಧಿಕಾರಿಗಳು ಕೂಡ ಈಗ ಸಾಕಷ್ಟು ಪ್ರೋತ್ಸಾಹ ಕೊಟ್ಟು ಇಲ್ಲಿವರೆಗೂ ತುಂಬ ಚೆನ್ನಾಗಿ ತಾವೆಲ್ಲ ಆ್ಯಕ್ಟಿವಿಟೀಸ್ಗಳನ್ನೆಲ್ಲ ಮಾಡಿದ್ದೀರಿ. ಇನ್ನು ಮುಂದೆ ಕೂಡ ಏನು ಇದಕ್ಕಿಂತ ಒಂದು ಒಳ್ಳೊಳ್ಳೆ ಉತ್ತಮವಾದಂಥ ಒಂದು ಆ್ಯಕ್ಟಿವಿಟೀಸ್ಗಳನ್ನು ಮಾಡಿ ಒಳ್ಳೊಳ್ಳೆ ಆಹಾರ ತಯಾರು ಮಾಡುವಂಥ ಒಂದು ಮನಸ್ಸನ್ನು ಮಾಡಿ ಅಂತ ನಾನು ಈ ಶುಭ ಶುಭ ಸಂದರ್ಭದಲ್ಲಿ ಆಶಿಸ್ತಾ ನನಗೆ ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದಿಷ್ಟು ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್, ಜೈ ಕನ್ನಡ.
ಗಳಿಗೂ ಹಾಗೂ ಮುಂದೆ ಆಸೀನರಾದಂಥ ನನ್ನ ತಾಯಂದಿರು, ಅಕ್ಕಂದಿರಿಗೂ ಎಲ್ಲರಿಗೂ ನಮಸ್ಕಾರ ಮಾಡುತ್ತಾ, ನಾನು ಹೇಳೋದೇನೆಂದರೆ, ಈಗ ಅಣಬೆ ತಯಾರಿ ಮಾಡಿದಂಥ ತಂಡದವರಿಗೆ ಮೊದಲು ಹೇಳ್ತೇನೆ, ಅವ್ರ ವಿಚಾರಕ್ಕಾಗಿ ಮಾತಾಡೋದು ನಾನು. ಅವರು ತರಬೇತಿಗೆ ಹೋದಾಗ ನಮಗೆ ಯಾವ ದುಡ್ಡು ಬರ್ತಾ, ಯಾವಾಗ ಬರ್ತೀರಿ, ಅದು ಯಾವಾಗಂತ ಕೇಳ್ತಿದ್ರು. ಆದರೆ ಆ ದುಡ್ಡು ಎಲ್ಲಿಗೆ ಹೋಗಲ್ಲ. ನೀವು ಗದ್ದೆ ಹಚ್ಚುತ್ತೀರಿ, ಗದ್ದೆ ಹಚ್ಚಿದಾಗ ಅದಕ್ಕೆ ಎಷ್ಟೆಲ್ಲ ಕಷ್ಟಪಡಬೇಕು, 3 ತಿಂಗಳು ಕಷ್ಟಪಡಬೇಕು. 3 ತಿಂಗಳು ಕಷ್ಟಪಟ್ಟ ಮೇಲೆಲ್ಲ ನಿಮಗೆ ಆದಾಯ ಬರೋದು. ಅದೇ ರೀತಿ ಇದನ್ನ ಅಣಬೆ ತಯಾರು ಮಾಡೋದನ್ನು ಒಂದು ತಿಂಗಳಲ್ಲಿ ನೀವು ಕಷ್ಟಪಟ್ಟರೆ ಅದರ ಆದಾಯ ಬರ್ತತ. ಅದಕ್ಕಾಗಿ ಈ ರೀತಿ ಕಷ್ಟಪಟ್ಟರೆ ನಿಮಗಿನ್ನ ಒಳ್ಳೆಯ ಅವಕಾಶಗಳು ಇರ್ತದೆ. ಇದರಿಂದ ನಿಮ್ಮ ಬಿಡಿ ಟೈಮ್ನಲ್ಲಿ ಎಲ್ಲರೂ ತಮ್ಮ ಕೆಲಸಗಳನ್ನು ಮಾಡಿದರೆ ತಮಗೆ ಅಣಬೆಯಲ್ಲಿ ಮಾಡಿದಂಥ ಆದಾಯವನ್ನು ತಾವೇ ಸಂಘದ ಪದಾಧಿಕಾರಿಗಳೇ ತಗೊಳ್ಬೋದು. ಅದಕ್ಕಾಗಿ ನಾನು ಈ ಎರಡು ಮಾತುಗಳನ್ನು ಹೇಳ್ತಾ ಮುಗಿಸ್ತೇನೆ.
ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತು ಅಧಿಕಾರಿಗಳಿಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಈ ಒಂದು ಕಾರ್ಯಕ್ರಮ ವನ ಧನ ವಿಕಾಸ ಕೇಂದ್ರ ಉದ್ಘಾಟನೆ ಹಾಗೂ ಹಣಬೆ ಮತ್ತು ಜೇನುತುಪ್ಪ ಕಾರ್ಯಕ್ರಮ ಇವತ್ತು ಒಂದು ತಯಾರ ಮಾಡಿ ಈ ಕಾರ್ಯ ಇದೇ ರೀತಿ ನಮ್ಮ ಪಂಚಾಯತಿಯಿಂದಾಗಲಿ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತಿಯಿಂದಾಗಲಿ ಹೆಚ್ಚಿನ ಒಂದು ಸವಲತ್ತು ಪಡೆದುಕೊಂಡು ಈ ರೀತಿ ಹಳ್ಳಿಗಳಲ್ಲಿ ಕಾರ್ಯಕ್ರಮ ನಡೆಸ್ತಕ್ಕಂಥದ್ದು ನಮ್ಮೆಲ್ಲರಿಗೆ ಹೆಮ್ಮೆ ತರತಕ್ಕಂಥ ವಿಚಾರ. ಹಾಗೆ ಅದೇ ರೀತಿಯಾಗಿ ಎಲ್ಲ ಜನಗಳಿಗೆ ತಿಳಿಸ್ಕೊಂಡು ಈ ತರ ಬೆಳೆಸ್ಕೊಂಡು.
ಸೆಪ್ಟೆಂಬರ್ 30, 2025ರವರೆಗೆ ಕರ್ನಾಟಕದಾದ್ಯಂತ ನಡೀತಾ ಇದೆ. ಈಗ ವೇದಿಕೆ ಮೇಲಿರ್ತಕ್ಕಂತಹ ಗಣ್ಯರು ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ಸದಸ್ಯರಿಗೆ ಕೇಳ್ಕೊಳ್ಳೋದೇನೆಂದ್ರೆ, ನಿಮ್ಮ ಬಲಗೈಯನ್ನು ಮುಂದೆ ಮಾಡಿ ಒಂದು ಪ್ರತಿಜ್ಞಾ ವಿಧಿ ಇದೆ. ಸೊ ಆ ಪ್ರತಿಜ್ಞಾ ವಿಧಿಯನ್ನ ತಗೋಬೇಕು. ಎಲ್ಲರೂ ನಿಮ್ಮ ಬಲಗೈಯನ್ನು ಮುಂದೆ ಮಾಡಬೇಕು. ನಾನು ಏನ್ ಹೇಳ್ತೀನಿ ಅದನ್ನ ನೀವು ಹೇಳ್ಬೇಕಾಗುತ್ತೆ. ನಶಾಮುಕ್ತ ಭಾರತ ಅಭಿಯಾನದ ಪ್ರತಿಜ್ಞಾ ವಿಧಿ. ಯುವಜನರು ರಾಷ್ಟ್ರದ ಶಕ್ತಿಯಾಗಿದ್ದು, ಸಮಾಜ ಮತ್ತು ದೇಶದ ಅಭಿವೃದ್ಧಿಯಲ್ಲಿ ಯುವಶಕ್ತಿಯು ಪ್ರಮುಖ ಕೊಡುಗೆ ನೀಡುತ್ತದೆ. ಆದ್ದರಿಂದ ಗರಿಷ್ಠ ಸಂಖ್ಯೆಯ ಯುವಕರು ಮಾದಕ ವಸ್ತು ಮುಕ್ತ ಭಾರತ ಅಭಿಯಾನಕ್ಕೆ ಸೇರುವುದು ಬಹಳ ಮುಖ್ಯ. ಈ ಸವಾಲನ್ನು ಸ್ವೀಕರಿಸಿ ಇಂದು ನಾವು ನಶಮುಕ್ತ ಭಾರತ ಅಭಿಯಾನದ ಅಡಿಯಲ್ಲಿ ಒಂದಾಗುತ್ತೇವೆ ಮತ್ತು ಸಮುದಾಯ, ಕುಟುಂಬ, ಸ್ನೇಹಿತರು ಮಾತ್ರವಲ್ಲದೆ ನಾವು ಮಾದಕ ವಸ್ತು ಮುಕ್ತರಾಗುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ. ಏಕೆಂದರೆ ಬದಲಾವಣೆ ನಮ್ಮಿಂದಲೇ ಪ್ರಾರಂಭವಾಗಬೇಕು. ಆದ್ದರಿಂದ ನಾವೆಲ್ಲರೂ ಒಟ್ಟಾಗಿ ನಮ್ಮ ಕರ್ನಾಟಕ ರಾಜ್ಯವನ್ನು ಮಾದಕ ವಸ್ತು ಮುಕ್ತಗೊಳಿಸಲು ದೃಢ ನಿರ್ಧಾರ ತೆಗೆದುಕೊಳ್ಳೋಣ. ನಮ್ಮ ದೇಶವನ್ನು ಮಾದಕ ವಸ್ತು ಮುಕ್ತಗೊಳಿಸಲು ನನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ಎಲ್ಲವನ್ನೂ ಮಾಡುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ. ಧನ್ಯವಾದಗಳು.
ಆಶೀಷ. ಫೋಟೋ ತೆಗಿ, ಫೋಟೋ ತೆಗಿ.
ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ಹೊಡೆಯೋದ್ರ ಮೂಲಕ ಇದರ ಉದ್ಘಾಟನೆಯನ್ನು ಮಾಡಬೇಕಂತ ಕೇಳ್ಕೊಳ್ತೇನೆ. ಡ್ರೋನ್ ಸಹ ನೀಡಲಾಗಿದೆ. ಆ ಡ್ರೋನ್ ಅನ್ನು ಸಹ ಇದರಲ್ಲಿ ನಾವು ಇಟ್ಟಿದ್ದೀವಿ, ಅದನ್ನು ಸಹ ನೋಡ
ಸರ್, ಕೊಡು ಸರ್.
5 ನಿಮಿಷ. ಓಕೆ. ಜೋರಾದ ಚಪ್ಪಾಳೆಯೊಂದಿಗೆ.
ಕೊಡಮಲ್ಲಿ, ಕೊಡಲ್ಲಿ.
ಇನ್ನೊಂದಿಬ್ರು ಚೆಕ್.